ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ ಆರನೇ ಅಧ್ಯಾಯ ಐದನೆಯ ವಾಕ್ಯ. ಆಗ ನಾನು, ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ, ನಾಶವಾದೆನಲ್ಲ, ನಾನು ಹೊಲಸು ತುಟಿಯವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸಿಸುವವನು. ಇಂಥ ನನ್ನ ಕಣ್ಣುಗಳು ರಾಜಾದಿರಾಜನನ್ನು ಸೇನಾಧೀಶ್ವರನಾದ ಯೆಹೋವನನ್ನು ಕಂಡವು ಎಂದು ಕೂಗಿಕೊಂಡೆನು. ಈ ವಾಕ್ಯದಲ್ಲಿ ಯೆಶಾಯನು ಪರಲೋಕದ ದರ್ಶನವನ್ನು ಕಂಡಂತ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೆಶಾಯನು ಕರ್ತನು ಉನ್ನತೋನ್ನತ ಸಿಂಹಾಸನ ರೂಢನಾಗಿರುವುದನ್ನು, ಆತನ ಮಹಿಮೆಯನ್ನು, ಆತನನ್ನು ದೂತರು ಆರಾಧಿಸುವಂಥ ರೀತಿಯನ್ನು, ಆ ಶಬ್ದವನ್ನು, ಪರಲೋಕದ ಮಹಿಮೆಯನ್ನು ಕಂಡಾಗ ಅವನಾದರೂ ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ, ನಾಶವಾದೆನಲ್ಲ, ನಾನು ಹೊಲಸು ತುಟಿಯವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸಿಸುವವನು, ಇಂಥ ನನ್ನ ಕಣ್ಣುಗಳು ರಾಜಾದಿರಾಜನನ್ನು ಸೇನಾಧೀಶ್ವರ ಯೆಹೋವನನ್ನು ಕಂಡವಲ್ಲ ಎಂಬುದಾಗಿ ಗೋಳಾಡುತ್ತಾ ಇದ್ದಾನೆ. ಅಂದರೆ ಇಲ್ಲಿ ನೋಡುವಾಗ ಯೆಶಾಯನು ಅದುವರೆಗೂ ಪ್ರವಾದನೆಗಳನ್ನು ಮಾಡುವವನಾಗಿಯೇ ಇದ್ದನು, ದೇವರಿಗೋಸ್ಕರ ಪ್ರಯೋಜನವಾಗುತ್ತಲೇ ಇದ್ದನು. ಆದರೆ ಯಾವಾಗ ದೇವರ ಮಹಿಮೆಯನ್ನು ಅವನು ಕಂಡನೋ, ದೇವರ ವಿಶೇಷವಾದಂಥ ದರ್ಶನವು ಅವನಿಗೆ ಉಂಟಾಯಿತೋ, ಆಗ ಅವನಲ್ಲಿ ಇದ್ದಂಥ ಕೆಲವೊಂದು ಹೊಲಸುತನಗಳ ಪ್ರಜ್ಞೆ ಅವನಿಗೆ ಉಂಟಾಗಿ, ಅಯ್ಯೋ ನಾನು ಹೊಲಸು ತುಟಿ ಉಳ್ಳವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸಿಸುವವನು, ಇಂಥ ನನ್ನ ಕಣ್ಣುಗಳು ಕರ್ತನನ್ನ ಕಂಡವಲ್ಲ ಎಂಬುದಾಗಿ ಒಂದು ಮನಸ್ಸಾಕ್ಷಿ ಚುಚ್ಚುವಂತ ಅನುಭವಕ್ಕೆ, ದೇವರ ಮುಂದೆ ಪ್ರಾರ್ಥಿಸುವಂತ, ತಗ್ಗಿಸಿಕೊಳ್ಳುವಂತ ಅನುಭವಕ್ಕೆ ಬಂದನು. ಆ ಸಮಯದಲ್ಲಿ ಸೇರಾಫಿಯರಲ್ಲಿ ಒಬ್ಬನು ಬಂದು ಯಜ್ಞವೇದಿಯ ಕೆಂಡದಿಂದ ಅವನ ಬಾಯನ್ನು ಮುಟ್ಟಿಸಿ, ಇಗೋ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಯಿತು, ನಿನ್ನ ದೋಷವು ನೀಗಿತೆಂಬುದಾಗಿ ಹೇಳಿದನು. ಅದರ ನಂತರ ಯೆಶಾಯನು ದೇವರ ಕರೆಯುವಿಕೆಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಎಂಬುದಾಗಿ ದೇವರ ಮುಂದೆ ಪುನಃ ಸಮರ್ಪಿಸುವಂತೆ ಅವನ ಜೀವಿತವು ಬದಲಾಯಿತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಾವು ದೇವರ ಮಾರ್ಗದಲ್ಲೇ ನಡೆಯುತ್ತಾ ಇದ್ದೇವೆ, ದೇವರಿಗೋಸ್ಕರ ಅನೇಕ ಕಾರ್ಯಗಳನ್ನು ಕೂಡ ಮಾಡುತ್ತಾ ಇದ್ದೇವೆ, ವರಗಳನ್ನು ಹೊಂದಿದವರಾಗಿ ಪ್ರಯೋಜನವೂ ಕೂಡ ಆಗುತ್ತಾ ಇದ್ದೇವೆ. ಆದರೆ ದೇವರ ಮಹಿಮೆಯನ್ನ ಯಾವಾಗ ನಾವು ನಿಜವಾಗಿ ಕಾಣುತ್ತೇವೋ, ಇನ್ನೂ ಹೆಚ್ಚಿನ ಶ್ರೇಷ್ಠತೆಯನ್ನ, ನಿಜವಾಗಿ ದೇವರ ಪೂರ್ಣವಾದಂಥ ಶಕ್ತಿಯನ್ನ ಯಾವಾಗ ನಾವು ಅನುಭವಿಸುತ್ತೇವೋ, ಆಗ ನಮ್ಮಲ್ಲಿರುವಂಥ ಕೊರತೆಗಳು ಎದ್ದು ಕಾಣುತ್ತವೆ. ಅಯ್ಯೋ, ದೇವರು ಇಷ್ಟು ಪರಿಶುದ್ಧರಾಗಿ ಇಷ್ಟು ಉನ್ನತರಾಗಿದ್ದಾರಲ್ಲ, ನನ್ನಲ್ಲಾದರೂ ಇಷ್ಟು ಕೆಳಗಿನ ಇಷ್ಟು ಪಾಪದ ಕ್ರಿಯೆಗಳು ಇವೆಯಲ್ಲ ಎಂಬುದಾಗಿ ಅವುಗಳನ್ನು ದೇವರ ಮುಂದೆ ಸಮರ್ಪಿಸಿ ಬಿಡುಗಡೆಯನ್ನ ಹೊಂದುವುದಕ್ಕೂ ಅವುಗಳಿಗೆ ಪ್ರಾಯಶ್ಚಿತ್ತವನ್ನ ಪಡೆದುಕೊಳ್ಳುವುದಕ್ಕೂ ಅಷ್ಟು ಮಾತ್ರವಲ್ಲ, ದೇವರ ಕರೆಯುವಿಕೆಗೆ ಕಿವಿಗೊಟ್ಟು ನೂತನವಾದಂಥ ಒಂದು ಸಮರ್ಪಣೆಗೂ ಬರುವುದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಇರುವಂಥ ಅವಸ್ಥೆಯಲ್ಲಿಯೇ ತೃಪ್ತಿಗೊಂಡು ಅಯ್ಯೋ ನಾನು ಪ್ರಯೋಜನವಾಗುತ್ತಾ ಇದ್ದೇನೆ ಸಾಕಲ್ಲ ಎಂಬುದಾಗಿ ಅಂದುಕೊಂಡು ಕೂರಬೇಡಿ. ಇನ್ನೂ ಕೂಡ ದೇವರ ಉದ್ದೇಶಗಳು ಅನೇಕವಿದೆ, ಇನ್ನು ದೇವರು ಆಗ್ರಹಿಸುವಂಥ ಕಾರ್ಯಗಳು ಅನೇಕ ಇದೆ. ಆದ್ದರಿಂದ ಆತನ ಮಹಿಮೆಯನ್ನ ದೃಷ್ಟಿಸಿ ಆತನನ್ನ ನೋಡುವಂತೆ, ಆತನ ದರ್ಶನವನ್ನ ಕಾಣುವಂತೆ ತವಕಿಸುವುದಾದರೆ, ಬೇಡುವುದಾದರೆ, ಪ್ರಾರ್ಥನೆಯಲ್ಲಿ ಮುಂದುವರಿಯುವುದಾದರೆ ಆತನ ದರ್ಶನವು ಆತ ನಿಮಗೆ ಪ್ರಕಟವಾಗುವಂಥ ವಿಧಗಳು ನಿಮ್ಮ ಜೀವಿತದಲ್ಲಿ ಹೊಸ ಒಂದು ಪರಿಶುದ್ಧತೆಯನ್ನು, ಹೊಸ ಒಂದು ಸಮರ್ಪಣೆಯನ್ನು ಉಂಟು ಮಾಡಿ ವಿಶೇಷವಾಗಿ ಮಾನಿಸಿ ಘನಪಡಿಸಿ ಆತನಿಗೋಸ್ಕರ ಪ್ರಯೋಜನ ಪಡಿಸುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಆತ್ಮೀಕ ಅನುಭವಗಳು ಸಾಕು ಎಂಬುದಾಗಿ ಎಂದಿಗೂ ಅಂದುಕೊಳ್ಳದೆ ಇನ್ನೂ ಕೂಡ ಅದರಲ್ಲಿ ಮುಂದುವರಿಯುತ್ತಾ ಕರ್ತನನ್ನ ಮುಖಾಮುಖಿಯಾಗಿ ನೋಡುವವರೆಗೂ ಕೂಡ ಆ ಒಂದು ತವಕದಿಂದ, ಆ ಒಂದು ಆಸಕ್ತಿಯಿಂದ ನಿರೀಕ್ಷೆಯ ವಿಧೇಯತೆಯ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೆಶಾಯನ ಜೀವಿತದಲ್ಲಿ ಅವನು ಕಂಡಂತಹ ದರ್ಶನವು ಅವನಲ್ಲಿ ಪುನಃ ಒಂದು ಸಮರ್ಪಣೆಯನ್ನು, ವಿಶೇಷವಾದಂಥ ಉದ್ದೇಶದ ನೆರವೇರುವಿಕೆಯನ್ನು ಉಂಟು ಮಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಾವಪ್ಪ ನಿನ್ನನ್ನು ಇನ್ನೂ ಹೆಚ್ಚಾಗಿ ಸವಿಯಬೇಕು, ಇನ್ನೂ ಹೆಚ್ಚಾಗಿ ನಿನ್ನ ದರ್ಶಿಸಬೇಕು, ನಿನ್ನ ಅನುಭವಿಸಬೇಕು, ನಿನ್ನ ಪ್ರಸನ್ನತೆಯನ್ನು ಕಾಣಬೇಕು ಕರ್ತನೆ. ಅದಕ್ಕಾಗಿ ಅಪ್ಪ ನಮ್ಮನ್ನ ಸಮರ್ಪಿಸ್ತಾ ಇದ್ದೇವೆ. ಈಗಿನ ಅನುಭವಗಳೆಲ್ಲ, ಈಗಿನ ಹಂತಗಳೆಲ್ಲ ಕರ್ತನೆ ವಿಶೇಷ ರೀತಿಗಳಲ್ಲಿ ಅಪ ಸ್ತೋತ್ರರಾಜ ಮಹಿಮೆಯಾಗಿ ನಮ್ಮ ಜೀವಿತವು ಮುಂದುವರಿಯುವುದಕ್ಕೂ ನಿನ್ನ ಆಗ್ರಹಗಳನ್ನು ನೆರವೇರಿಸೋದಕ್ಕೂ ಅಪ್ಪ ನಮಗೆ ಸಹಾಯ ಮಾಡು. ನಿನ್ನನ್ನ ನೋಡಬೇಕಪ್ಪ, ನಿನ್ನ ಮಹಿಮೆಯನ್ನ ನಿಜವಾಗಿ ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ಪಾಪಗಳನ್ನು, ದುಷ್ಟ ಕಾರ್ಯಗಳನ್ನು ಅಪ್ಪ ನಿನಗೆ ಸರಿ ಹೊಂದದೇ ಇರುವಂತಹ ವಿಷಯಗಳನ್ನು ಜಾಡಿಸಿ ಬಿಟ್ಟು ಸಮರ್ಪಿಸಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಬಲದಿಂದ ತುಂಬಿಸು ರಾಜ, ವರಗಳಿಂದ ತುಂಬಿಸು ಕರ್ತನೆ. ಆತ್ಮನ ಅಭಿಷೇಕದಿಂದಲೂ ಅಪ್ಪ ನಿನ್ನ ಪರಾಕ್ರಮದಿಂದಲೂ ಉಪಯೋಗಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ರಾಜ್ಯವು ಕಟ್ಟಲ್ಪಡಲಿ ಕರ್ತನೆ, ಜೀವಿತಗಳು ಉದ್ಧಾರವಾಗಲಿ, ಅನೇಕರು ಆಶೀರ್ವದಿಸಲ್ಪಡಲಿ, ನಿನ್ನ ರಾಜ್ಯಕ್ಕೆ ಬಾಧ್ಯಸ್ಥರಾಗಿ ಬದಲಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.